ಮಗ, ಎಲ್ಲ ನಿಮ್ಮ ಅತ್ತೆ?
ಒಂದು ವಾರ ಸೌದೆ ಕಟ್ಕೊಂಬತ್ತೀನಿ ಅಂದ್ಬಿಟ್ಟು ಅಲ್ಲಿ ತಕೋಗದೆ ಕಣಮ್ಮ.
ಓ, ಹಾಲೆ ನಾಷ್ಟ ಮಾಡ್ಕೊ ಹೋಯ್ತಾ?
ಇಲ್ಲ, ಇನ್ನೂ ಮಾಡಿಲ್ಲ, ಬತ್ತೀನಿ ಅಂದ್ಬಿಟ್ಟು ಹೋದ್ರು. ಆಯ್ತದೆ, ಬಾತ್ ಮಡ್ಗಿದೆ ಅಲ್ಲೇ ಕುಕ್ಕರ್ಗೆ ಹಾಕಿ, ಒಂಚೂರು ಊಟ ಮಾಡ್ಕೊಂಡು ಹೋಗಿ ಅಂತ ಅಂದೆ. ಇಲ್ಲ, ಬತ್ತೀನಿ ಬತ್ತೀನಿ ಅನ್ಕೊಂಡು ಹೋದ್ರಪ್ಪ.
ಓ, ಅದಕ್ಕೆ ಬಂದೆ ಕಣವ, ಅದಕ್ಕೆ ಬಂದೆ.
ನಿಂದಾಯ್ತಮ್ಮ ಊಟ?
ಅಯ್ಯೋ, ಯಾವ ಊಟ ಉಣ್ಣನವ, ಯಾವ ನೆಮ್ಮದಿ ಉಣ್ಣನೆ ಊಟವ.
ಯಾಕಮ್ಮ, ಏನಾಯ್ತು? ಯಾಕೆ ಸಪ್ಕಿದೆಯಲ್ಲ?
ಯಾಕೋ ನೆಮ್ಮದಿನೇ ಇಲ್ಲಕ್ಕ ಸುಮ್ಕಿತ್ತಾಯಿ. ನನ್ನ ಮಗಳು ಯಾಕೋ ಬೇಜಾರು ಮಾಡ್ಕೊ ಹೊಂಟೋದ್ಲು. ಅದಕ್ಕೆ ತಗೆ ಬಂದೈತ ತಿರ್ಗಾಡ್ಕೊಂಡು, ಸಾವಿತ್ರಕ್ಕ ಇದ್ದದೇನೋ ಅನ್ಕೊಂಡು ನೋಡದ ಅನ್ಕೊಂಡು.
ಯಾಕಮ್ಮ, ಯಾಕೆ ಹಸದು ಯಾಕೋದ್ಲು?
ಏನೋ ಮಾಮೂಲಿ ಇದ್ದಿದ್ದೆ ಅಲ್ವವ.
ಊಟ ಮಾಡಿದ್ಯಾ ಇಲ್ವಾ?
ಇಲ್ಲ ಕಣವ, ಮಾಡಿಲ್ಲ.
ಎದಳು, ಕೈ ತೊಳ್ಕಮ್ಮ, ಊಟ ಮಾಡಿವೆ.
ಅಯ್ಯೋ, ಬೇಡ ಕಣವ, ಬೇಡ ಬೇಡ ಬೇಡ. ಏನ್ ಮಾಡಿದೆ?
ಅಯ್ಯೋ, ಭಾನುವಾರ ಅಲ್ವಮ್ಮ, ಇವತ್ತು ನಮ್ಮ ಮನೆಯವರು 1 ಕೆಜಿ ಮಟನ್ ತಕೊಂಡಿದ್ರು. ಅದನ್ನ ಮಾಡಿ ಹಿಟ್ಟು ಮಾಡೀನಿ. ಇನ್ನೇನ ಮತ್ತೆ ಬರ್ತದಲ್ಲ ಅಂದ್ಬಿಟ್ಟು ಹಿಟ್ಟು ಮಾಡಿ ಮಡಗೀನಿ. ಎದಳವ, ಕೈ ತೊಳ್ಕೊ, ಊಟ ಮಾಡಿವೆ.
ಅಯ್ಯೋ, ಬೇಡಕನ್ ಸುಮ್ಕಿರವ, ಬೇಡಕನ್ ಸುಮ್ಕಿರು. ನಮ್ಮನ್ನು ಏನಾರು ಮಾಡಿದಾರೇನೋ. ಹ್ಞೂ, ಆಮೇಲೆ ಹೋಗಿ ಉಣ್ತೀನಿ.
ಯಾಕಮ್ಮ, ಯಾಕೆ ಊಟ ಮಾಡಿಲ್ಲ ನೀನು?
ಅಯ್ಯೋ, ಏನವ, ನನ್ನ ಮಗಳು ಬಂದೋಳ್ನ ಏನೇನೋ ಮಾತಾಡ್ ಕಳ್ಸವ್ರೆ, ಅದಕ್ಕೆ ಒಂಥರ ಬೇಜಾರಾದಂಗೆ ಆಯಿತು. ಒಂಚೂರು ಫೋನ್ ಮಾಡ್ಕೊಡವ ಇಲ್ಲ ಒಂಚೂರ ನನ್ನ ಮಗಳಿಗೆ.
ಹ್ಞೂ, ಯಾಕಮ್ಮ, ಯಾಕೆ ಫೋನ್ ಇಲ್ವಾ ನಿಂತವು?
ಅಯ್ಯೋ, ಚಾರ್ಜ್ ಇಲ್ಲ ಕಂತಾಯಿ, ಮಾಡ್ಕೊಡಿಲ್ಲ ಒಂಚೂರು ಫೋನ್.
ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ.
ಹಲೋ, ಹೇಳವ, ಎಲ್ಲಿದ್ದೀನಿ? ಊರಿಗೆ ಹೋಯ್ತವ್ನಿ, ಇನ್ನೂ ಹೋಗಿಲ್ವಾ? ಊರ ಹತ್ರದಲ್ಲಿ ನಿಕತ್ತೆ ಹೇಳು. ಅಲ್ಲ ಕಣ್ಮಗ, ನೀನು ಸರಿ ಬಿಡು. ಅಲ್ಲ, ನನ್ಗೆ ಹೇಳ್ದಂಗೆ ಹೋಗಿದ್ದಿಲ್ಲವ? ತೋಟ ತವಿನ ಬರೋ ಗಂಟ ಇರಕ್ಕಾಯ್ತಿಲ್ವಾ? ಹ್ಞೂ, ಕೂತ್ಕೊತೀನಿ ಅಲ್ಲಿ ಕಾಯ್ಕೊಂಡು ಕೂತ್ಕೊ ಸುಮ್ಮನೆ. ಇಲ್ಲಿ ಕೆಲ್ಸ ಇಲ್ವಾ ನನಗೆ? ಯಾಕೆ, ಏನಾರು ಅಂದ್ಗಿಂದ್ರ? ಏನು ಇಲ್ಲ ಕದ್ ಬಿಡು. ಅಲ್ಲ ಕಣೆ, ಏನಾರು ಮಾತು ಕಿತ್ತಾಡದ್ಲ ಅಂತ. ಅದೇನೇನೋ ಅಂತಿದ್ಲು ಕತೆ. ನಿನಗೇನು, ಸುಮ್ಮನಿರು. ಅವ್ರು ಹೋಗ್ಬೋದಾಗ ಏನೇನೋ ಮಾತಾಡ್ದಂತಲ್ಲ ನೀನು. ನಿನ್ಗೆ ಯಾಕೆ ಬೇಕಾವೆಲ್ಲವ? ಸುಮ್ಮನೆ ಇರಕ್ಕಾಕಿಲ್ವಾ? ಏನು ಮಾಡ್ಬಿಟ್ಟಿದಂತೆ ಅವ್ರು? ಹೊಡೆದು ಓಡಿಸ್ಬಿಟ್ಟಿದಂತೆ. ಅವ್ವ ಅವ್ವ ಅವ್ವ, ಯಾವ ಬುದ್ಧಿ ಕಲ್ತಿದಾರೋ ಏನೋ ಕಾಣಕನ ಮತ್ತಾಗೆ. ಅವ್ರ ಮಾತು ಕಟ್ಕೊಂಡು ನೀನು ಹೋಗ್ಬೇಕನ್ನೋದೇನಿತ್ತು? ಹೋಗಿದ್ರೆ ಅವರೇ ಹೋಗೋರು, ಇರುವೆ ನೀನು? ಹ್ಞೂ, ಕೆಲ್ಸ ಇಲ್ವಲ್ಲ, ಜಾಗ ಇಲ್ವಲ್ಲ, ಅದಕ್ಕೆ ಇರ್ತೀನಿ. ಏನಪ್ಪ, ಅವಳೆ ಬಾಯಿಗೆ ಬಂದಂಗೆ ಮಾತಾಡ್ತಾನೆ, ಏನೋ ನಾನು ದೊಡ್ಡ ತಪ್ಪು ಮಾಡಿರೋಂಗೆ. ಇರ್ಲಾಕ ಅವನೇ. ಸರಿ ಕಣೆ, ಅವ್ನು ಮಾಮೂಲಿ ಇದ್ದಿದ್ದೆ ಅಲ್ವಾ, ಅದು ಕಟ್ಕೊಂಡು ಕೂತ್ಕೊಂಡ್ರೆ ಅದ. ಅಯ್ಯೋ ಬಿಡವ, ಹೋಯ್ತೀನಿ ಕತೆ. ಆಲೆ ಸುಮಾರು ದಿವಸ ಆಯ್ತು, 3 ದಿವಸ ಆಗದೆ, ಇನ್ನು ಕೂತ್ಕೊಳ್ಳೋಣ ಅಲ್ಲಿ. ಅಲ್ಲ, ನನ್ಗೊಂದು ಮಾತು ಹೇಳ್ದಂಗೆ ಹೋಗಿದ್ದಿಲ್ಲ ಮಗ. ನಾನು ಏನೋ ಎಂತೋ ಅನ್ಕೊಂಡಿಲ್ಲಿ, ನಾಷ್ಟನೂ ಮಾಡಿಲ್ಲ ನೋಡಿ ಇಷ್ಟೊತ್ತಾಗಿರು. ಆ ನಾಷ್ಟನೂ ಮಾಡಿಲ್ಲ. ಇದ್ಯಾರ ನಂಬರು? ಕಮಲಾಕೊಂದು, ಕಮಲಾಕರ್ ಮನೆ ತಕೊಂಡಿವ್ನಿ ಫೋನ್ ಮಾಡ್ಸಕ್ಕೆ ಅನ್ಬಿಟ್ಟು. ನನ್ನ ಫೋನಲ್ಲಿ ಚಾರ್ಜ್ ಇದ್ದಿದ್ದಿಲ್ಲ ಅದಕ್ಕೆ. ಸರಿ ಬಿಡು, ಆಯ್ತು, ಮನೆಗೆ ಹೋದ್ಮೇಲೆ ಮಾಡ್ತೀನಿ. ಬೇಜಾರು ಮಾಡ್ಕೊಂಡ ನಾಷ್ಟ ಮಾಡ್ದೋ ಇಲ್ವೋ? ಹ್ಞೂ, ಮಾಡ್ದೆ. ಏನು ಮಾಡಿದ್ರು? ಇವತ್ತಿನ ಬಾಡಿಗೆ ತಗೊಳ್ಳೋರೇನೋ, ಇರಕ್ಕಾಗಿತ್ತಿಲ್ವಾ? ಏ, ಸುಮ್ಮನಿರು, ನಾನು ತಿನ್ನಕ್ಕಿಲ್ಲ ಕತೆ. ಸರಿ ಬಿಡು, ಆಯ್ತು, ಕಡೆ ಮೇಲೆ ಮಾಡು ಮತ್ತೆ. ನಾನು ಫೋನ್ಗೆ ಚಾರ್ಜ್ ಹಾಕತ್ತೀನಿ, ಮಾಡು ಫೋನ. ನೀನು ನಾಷ್ಟ ಮಾಡ್ದ? ಅಯ್ಯೋ, ಯಾವ ನಾಷ್ಟನೂ ಮಾಡಿಲ್ಲ, ಏನು ಮಾಡಿಲ್ಲ. ನೀನು ಹೋಗಿದ್ದೆ ಅಂತ ಗೊತ್ತಾಯ್ತು. ರಶ್ಮಿ ಹಂಗಂದ್ಲು, ಆಂಟಿ ಹೋಯ್ತು ಅಂತ. ನಾನು ಇದಕ್ಕಪ್ಪ ಹಿಂಗೆ ಹೊಂಟೋದ್ಲು ಅಂದ್ಬಿಟ್ಟು ಗಾಬರಿ ಆದಂಗಾಗಿ ಊಟನೂ ಉಣ್ಣಿಲ್ಲ, ಏನೂ ಇಲ್ಲ. ಇಲ್ಲಿಗೆ ಕಮಲಾಕರ್ ಮನೆಗೆ ಫೋನ್ ಮಾಡ್ಸೋದು ಕಡೆ ಬಂದೆ ಕಣವ. ಆಲೆ ಇಷ್ಟೊತ್ತಾಗದೆ ಇನ್ನೂ ಊಟ ಮಾಡಿಲ್ವಾ? ಊಟ ಮಾಡೋಕೆ ಹೋಗಿ. ಅಯ್ಯೋ, ಯಾವ ಊಟ ಕಟ್ಕೊಂಡು ಏನು, ಸುಮ್ಕಿರು. ಮುಡೆ ಮಕ್ಕಳು ಯಾವ್ಯಾವ ಥರದ ಹೊಟ್ಟೆ ಉರ್ಸ್ತಾರೆ ನೋಡ್ದ ನೋಡ್ನೆ. ನಿಮ್ಮ ಅಪ್ಪ ಹೆಂಗೆ ಹೆಂಗೆ ಮಾತಾಡ್ತಾನೆ ಅಂತ, ಕೈಲಿ ಬೈಲಿ ಅಂತ ಹೆಂಗೆ ಹೆಂಗೆ ಬರ್ತದೆ ಹಂಗೆ ಮಾತಾಡ್ತಾನೆ ಕಣವ. ಏನಾರು ಮಾತಾಡ್ಕೊಳ್ಳಿ, ಗೊತ್ತಾಯ್ತು ಕತೆ. ಅವ್ರ ಬುದ್ಧಿಗಳೆಲ್ಲವ ತೋರಿಸಿದ್ರು. ನಾನೇನೋ ಅನ್ಕೊಂಡಿದ್ದೆ, ಅವು ಈ ಥರ ಮಾತುಗಳು ಬಂದ್ಮೇಲೆ ನಾವು ಯಾಕವ ತಲೆಗೆಡ್ಸ್ಕೋಬೇಕು?
ಇನ್ನೊಂದ್ಸತಿ ಬರೋಕಿಲ್ಲ ಕಣು, ಹೋಗು. ಅದಕ್ಕೆ ಏನಾರ ಅಂತಿದ್ನ ನಿಮ್ಮಪ್ಪ? ಅವಳು ಏನಾರ ಅಂತಿದ್ಲು? ಏನಂದಳು? ಏನಾರ ಅನ್ಲಿ ಬಿಡು. ಏನಂತಿದ್ಲು ಹೇಳಲೆ, ಮಾಡ್ತೀನಿ, ಇಳಿಸ್ತೀನಿ ಸರಿಯಾಗಿ. ಅವ ಏನು ಇಳಿಸಿ, ಸುಮ್ ಕೂತ್ಕೊ ನೀನು. ಇಳ್ಸೋದು ಬೇಡ, ಬಿಡೋದು ಬೇಡ. ನಾವು ಬಂದಿರೋ ತಪ್ಪಿಗೆ ಅಲ್ವಾ ಮಾತು ಕೇಳಿದ್ದು? ಬಿಡು, ಬೇಡ ಕತೆ. ಅಪ್ಪನೆಯ ಕೈಲಿ ಬೈಲಿ ಅಂತ ಮಾತಾಡ್ತಾನೆ, ಅದು ಯಾಕೆ? ನನಗಿಂತ ಅವಳೆ ಹೆಚ್ಚಾಗಿ ಸೊಸೆ ಕಡೆ ಪರವಾಗಿಸ್ಕೊಂಡ್ ಮಾತಾಡ್ತಾನೆ. ಮಾತಾಡ್ಲಿ ಬಿಡವ. ಬಂದಿದ್ದು ತಪ್ಪಾಯ್ತು, ನಾನು ಬರಬಾರ್ದಾಗಿತ್ತು. ಇನ್ಮೇಲೆ ಬರೋಕಿಲ್ಲ ನಾನು. ಏನಂತ ಹೇಳಿಗ ಸರಿಯಾಗಿ ಇಳಿಸ್ತೀನಿ ಮರ್ವದಿಯಾ. ಬಿಡು ಸುಮ್ಮನೆ ನೀನು, ಬಿಡು ಬಿಡು. ಕಾಣೆ ಕಣವ, ಮನೆಗೆ ಹೋದ್ಮೇಲೆ ಮಾಡ್ತೀನಿ ಹೋಗು. ಹೊಲ್ತಕ್ಕೆ ಆಗಿ ಮಾಡ್ತೀನಿ. ಹ್ಞೂ, ಆಯ್ತು ಆಯ್ತು, ಆಮೇಲೆ ಹೋಯ್ತೀನಿ ಇರು. ಮನೆಗೆ ಹೋದ್ಮೇಲೆ ಮಾಡು. ಹಾಂ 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 ಮಾಡ್ತೀನಿ ಮಾಡು.
ಅಲ್ಲ ಕಣಮ್ಮ, ಏನು ನಿಂಗಮ್ಮ, ಏನ್ ಜಗಳವ?
ಅಯ್ಯೋ ಕಾಣೆ ಕಣವ, ಕಾಣೆ, ಅದೇನೋ ಕಾಣೆ. ಸರಿಯಾಗಿ ಹೆಣ್ಣು ಒಳ್ಳು, ಅದೇನು ಕತೆ ಏನೋ ಗೊತ್ತು ಇಲ್ಲ ಕಣ್ಮಗ.
ಸರಿ ಬಿಡು. ಅಲ್ಲ, ಯಾಕೆ ಹೇಳಕ್ಕೇನು? ಯಾಕಮ್ಮ, ನೀನ್ ನೋಡ್ರೆ ಸಪ್ಕಿದ್ದಿ, ಅವಳು ನೋಡಿದ್ರೆ ಒಂಟೆ ಹೋಗಳೆ. ಇವತ್ತು ಭಾನುವಾರ ಆಗಿತ್ತು, ಏನಾದ್ರು ಹೆಚ್ಚುಕಟ್ಲೆ ಮಾಡಿ ಇಕ್ಕಿ ಕಳ್ಸೋರು.
ಅಯ್ಯೋ, ಅವ್ರವ್ರ ಸೀರೆ ಅವ್ರವ್ರಿಗೆ, ಅವ್ರು ಏನವ ಮಾಡಾರು, ಸುಮ್ಕಿರು. ಮಾಡ್ತಾರೆ ಕತ್ ಮಾಡ್ತಾರೆ. ಅಯ್ಯೋ ಬಿಡವ, ಸುಮ್ ತಲೆಗೆಡ್ಸ್ಕೊಬಾರ್ದು ಕಣ್ಕಂಬ್ಲಿ ಯಾರ ಬಗ್ಗೆನೇ. ನಾನು ಯಾರ ಸುದ್ದಿನೂ ಮಾತಾಡಕ್ಕಿಲ್ಲ. ನಿಮ್ಮ ಬಾಯಿಗಳು ಸರಿ ಇಲ್ಲ, ಅಂಟಾಕ್ಬಿಡ್ತಿದ್ದೀರಿ ಆಮೇಲೆ.
ಆ ಇದೇನಮ್ಮ ಹಿಂಗಂತೀಯ? ನಾನೇ ಯಾವಾಗ ಗಂಟಾಕಿದೆ?
ನಿನ್ ಬಾಯಿ ಸರಿ ಇಲ್ಲ ಕಣ್, ಸುಮ್ಕಿರ್ ಕಂಬ್ಲಿ. ನೀನು ಹಿಂಗಂತಾಳಲ್ಲಿ ಅಮ್ಮ ಅನ್ಕೋಬೇಡ. ನೀನು ಅವತ್ತು ಹೇಳಿಲ್ವಾ, ನಾನು ಏನೋ ನಮ್ಮ ಮಕ್ಳಂಗೆ ಅಂತ ನಿನ್ ಕುಟಿ ಹೇಳ್ಕೊಂಡಿದ್ದು. ಅವ್ರು ಒಂದೇ ಕಂಡಂಗಿರೋ ಹಾಕ್ಬಿಟ್ಲು, ನಂಗೆ ಮೂಳು ಮುಳಂಗಿದ್ಲು ಹಾಕ್ಲು ಅಂತ. ಅದನ್ನ ಆಲೆ ಅಂಟಾಕಿದ್ಯಲ್ಲ ನೀನು. ಅದನ್ನ ಇಟ್ಕೊಂಡು ಹೊಸಿ ಮಾತಾಡದ್ಲ ನೆನೆ ದಿವಸ, ಕೈಲಿ ಬಾಯ್ಲಿ ಅಂದಂಗೆ ಬಂದ್ ಬಂದಂಗೆ ಮಾತಾಡದ್ಲು. ನಿಮ್ ಕುಟಿ ಏನು ಹೇಳ್ಕೋಬೇಡ್ದು. ಏನೋ ನಮ್ಮ ಮಕ್ಳಂಗೆ ಕಷ್ಟ ಸುಖ ಅರ್ಥ ಮಾಡ್ಕೊತವೆ ಅನ್ಬಿಟ್ಟು ನಾವ್ ಹೇಳಿದ್ರೆ ನೀನ್ ಹಿಂಗೆ ಅಂಟಾಕಿದ್ಯಲ್ಲ, ಸರಿಯಾ?
ಅಮ್ಮ, ನಿಂಗಮ್ಮ, ದೇವ್ರಡವಿ ಹೇಳ್ಬೇಕು ಅಂತ ನಾನು ಹೇಳಿಲ್ಲಮ್ಮ. ಅಯ್ಯೋ, ನನ್ನ ಜಗಳ ಆಡ್ಲಿ ಅತ್ತೆ ಸೊಸೆರು ಅಂತ ಹೇಳದ್ನ ನಾನು. ಹಿಂಗೆ ಒಳ್ಳೆ ರೀತಿಲೇ ಹೇಳಿದ್ದು ಅಮ್ಮ. ಪಾಪ ಅಮ್ಮ ಇನ್ ಎಲ್ಗೋದದು ಅಚ್ಚುಕಟ್ಟಾಗಿ ಇಕ್ಕಕ್ಕ, ಅದಕ್ಕೆ ಮೂಳೆ ಪಳೆ ಹಾಕಿ ಅಂತ ಹೇಳ್ದೆ.
ಓ, ಹೇಳಿದ್ದ ನಿನ್ಗೆ ಹಂಗಂತ ಹೇಳು ಅಂತ. ನಿನ್ ಬಾಯಿ ಸರಿ ಇಲ್ಲ ಕಣವ, ಅದಕ್ಕೆ ನಿನ್ ಕುಟಿ ಏನು ಹೇಳಕ್ ನಂಗೆ ಎದ್ರಕ್ಕೆ.
ಅಯ್ಯೋ, ಅದೇಕಮ್ಮ ಗಂಡಿ? ಸರಿ ಬಿಡು ನೀನುವೆ. ನಾ ನೋಡಿದ್ರೆ ನೀನ್ ನೋಡಿದ್ರೆ ಎಷ್ಟೊಂದು ಹೊಟ್ಟೆ ಉರ್ಕತ್ತೀನಿ. ನೀನಾಗ ನನ್ನ ಮೇಲೆ ನಂಬಿಕೆನೇ ಇಲ್ವಾ? ಯಾಕಮ್ಮ, ಏನಾಯ್ತು? ಏನಾಯ್ತು ಹೇಳಮ್ಮ.
ಅಯ್ಯೋ, ಏನೂ ಇಲ್ಲ ಕಂತಾಯಿ, ಏನೂ ಇಲ್ಲ. ಯಾವ ಸಮಾಚಾರವೂ ಇಲ್ಲ, ಏನೂ ಇಲ್ಲ. ಯಾಕೋ ಮನ್ಸು ಬೇಜಾರಾಯ್ತು, ಅದಕ್ಕೆ ಬಂದೆ ಕಣ್ ಸುಮ್ಕೆ.
ಹೇಳಕ್ಕಿಲ್ಲ ಬಿಡು ನೀನು.
ಅಯ್ಯೋ, ಏನು ಹೇಳಿವ, ಎಲ್ಲ ನನ್ನ ಹಣೆ ಬರ.
ಸರಿ ತಾಡಮ್ಮ, ಊಟ ಮಾಡಮ್ಮ ಒಂಚೂರು ಮಟನ್ ಸಾಂಬಾರಲ್ಲಿ.
ಅಯ್ಯೋ, ಬೇಡಕ್ಕ ಹೋಗವ. ಅಯ್ಯೋ, ಅದು ಎಷ್ಟು ಮಾಡ್ಕೊಂಡಿದ್ರಿ, ಎಷ್ಟು ತಂದಿದೆ?
1 ಕೆಜಿ ತಂದಿರು ಮಟನ. ನಾನು ಚಿನ್ನು ಬರ್ತೀನಿ ಅಂತಂದವಳೆ, ಅದಕ್ಕೆ 1 ಕೆಜಿ ಕೋಳಿ ಬರ್ತನ್ ಕೊಟ್ಟವ್ರೆ. ಕಬಾಬ್ ಕಲ್ಸ್ ಮಡ್ಗೀನಿ ಫ್ರಿಜ್ಜಲ್ಲಿ. ಅಲ್ಲಿ ಮತ್ತೆ ಹಾಕೊಡ್ತೀನಿ. 1 ಕೆಜಿ ಮಟನ್ ಸಾರು ಮಾಡೀನಿ. ಬಿಸಿ ಹಿಟ್ಟಾಗದಕ್ಕ ಉಣ್ಣಮ್ಮ.
ಜಾಸ್ತಿ ಬೇಡವ, ಎರಡು ಎರಡು ಚೂರು ಹಾಕೊಂಡು ಒಂಚೂರು ಇಕ್ಕ ಬರೋಗು.
ಸರಿ ಅಮ್ಮ, ಇಕ್ಕ ಬರ್ತೀನಿ.
ಅಯ್ಯೋ ತಾಯಿ, ಇದೇನಿದು ಎರಡು ಮುದ್ದೆ ಇಟ್ಟಿಕ್ಕಿದೆಯಲ್ಲ, ಎತ್ಕೊಂಡ?
ಸಣ್ಣ ಅವಕ ಊಟ ಮಾಡು. ಊಟ ಮಾಡಮ್ಮ, ಸಣ್ಣ ಅವಕನ ಊಟ ಮಾಡಮ್ಮ, ಸಂಕೋಚ ಪಟ್ಕೊಬೇಡ.
ಅಯ್ಯೋ, ಯಾಕೋ ಇಳಿತೇನೆ ಇಲ್ಲ ಕಣ್ಮಗ ಒಟ್ಟಿಗೆ. ನನ್ನ ಮಗಳು ಬೇರೆ ಹೊಂಟೋಗ.
ಅಲ್ಲ, ಇರ್ಸ್ಕೊಳ್ಳೋ ಕೆಂಪಕ್ಕ, ಏನಾರು ಮಾಡಿ ಹೆಚ್ಚುಕಟ್ಲೆ ಇಕ್ಕಿ ನಾದ್ನಿಗೆ ಕಳ್ಸಕ್ಕಾಯ್ತಿಲ್ವಾ?
ಅಯ್ಯೋ, ಅವ್ರ ಸೀರೆ ಅವ್ರಿಗೆ ಯಾವ ನಾದ್ನಿ ಕಟ್ಕೊಂಡು ಏನು ಹಾಕೋ ಅವ್ರಿಗೆ ಏನಾರು ಮಾಡ್ಕೊಳ್ಳ ಹಾಕವ. ಏನೋ ಮಾತಾಡಿದ್ರೆ ಕೆಣಕಿ ತೋದಿರ್ತಾರೆ.
ಅಯ್ಯೋ, ಊಟ ಮಾಡಮ್ಮ. ಏನು ಎಸೋದು ಏನು, ಯಾರಿಗೂ ಏನು ಇಲ್ದಂತ ಕೊಟ್ಟಿದ್ದೀರಾ, ಬೇಕಾದಂಗೆ ಇರತ್ತವೆ ಕೊಟ್ಟಿದ್ದೀರಿ, ಅಚ್ಚುಕಟ್ಟಾಗಿರ್ತದೆ, ತಲೆಗೆಡ್ಸ್ಕೊಬೇಡ, ಊಟ ಮಾಡಮ್ಮ.
ಓ ನಿಂಗಕ್ಕ, ಇಲ್ಲಿದ್ಯಾ ನೀನು? ಸರಿ ಬಿಡು. ಮಾದೇವ ತಾಯಕ ಎಲ್ಲ ಹುಡುಕ್ತಾ ಕುಂತವ್ರು, ಎಲ್ಲೋಯ್ತು ಎಲ್ಲೋಯ್ತು ಅಂದ್ಬಿಟ್ಟು. ನೀನು ಇಲ್ಲಿದ್ಯಾ? ಯಾಕವ, ಏನ್ ನನ್ನಿಂದ ಏನು ಉಳ್ದೋಗದಂತ ಹುಡುಕ್ತಾ ಇದಾರು? ಎನ್ನ ಆಶನು ಮಾಡ್ದಂಗಿದೀಯಂತಲ್ಲ. ಊಟ ಮಾಡು, ಊಟ ಇಕ್ಕಿಸ್ಕೊಂಡಿದ್ದಲ್ಲ, ಉಣ್ಣು. ಅಯ್ಯೋ, ಎಷ್ಟು ಬೇಡ ಆದ್ರೂ ಕೇಳಲಿಲ್ಲ ಕಣೋ ಕಂಬ್ಲಿ, ಹಿಂಸೆ ಮಾಡಿಕ್ಬಿಟ್ಲು.
ಊಟ ಮಾಡಮ್ಮ, ಊಟ ಮಾಡು. ಅದೇ ನೀವು ಕೈ ತೊಳ್ದಿದ್ದೀರಾ, ಇಕ್ಕ ಬರೋಣ.
ಅಯ್ಯೋ, ಕೈ ಕಣ್ಮಕ ತೊಳ್ಕತೀನಿ ತಾಡು, ಉಣ್ತೀನಂತೆ. ಪಾಪ ತಾಯಕನು ಹುಡುಕ್ತಾ ಕುಂತದೆ, ಇವನು ಮಾದೇವನು ಕೆಲ್ಸಕ್ಕೆ ಹೋಗ್ದಾನೆ, ಎಲ್ಲೋಯ್ತು ಎಲ್ಲೋಯ್ತು ಅಂತ ಹುಡ್ತಾ ಕೂತಾನೆ. ಅದಕ್ಕೆ ಕಂಗಡಿ. ಅಯ್ಯೋ, ನನ್ನಿಂದ ಏನು ಉಳ್ದೋಗಿದ್ದದ ಅವ್ರಿಗೆ? ನನ್ನೇ ಕುಡ್ಕರು ಮಾಡು ಹಂಗೆ ನಾಟಕ ಆಡೋದು ಕಣ ಪಾಪ. ಅದಕ್ಕಕ್ಕ ಅದಕ್ಕೆ ಹಂಗೆ ಬೇಜಾರು ಮಾಡ್ಕೊಂಡಿದ್ದೀ ಅಂತಲ್ಲ ನೀನು. ಅಲ್ಲ, ಅದೇನೋ ಅವ್ರ ಮಾವ ತಂದ್ಬಿಟ್ಟು ಆಸ್ತಿ ಬರ್ದಿರೋ ಪತ್ರಗಳು ಕೊಟ್ಟನಂತೆ. ಏನು ಮಾಡ್ರು ಬಿಡ್ ಮತ್ತೆ ಇಸ್ಕಳಿ ಇಸ್ಕಳಿ ಅಂದ್ಬಿಟ್ಟು ಕೊಟ್ಬಿಟ್ನಂತೆ. ಹಂಗು ನಮ್ಮ ಅಜ್ಜಿ ಬರಗಂಟಿರಿ, ಆಮೇಲೆ ಇಸ್ಕತೀನಿ ಅಂದಿದ್ಕೆ, ಇಲ್ಲ ನಾವು ಅದೆಲ್ಲ ಹೋಗ್ಬೇಕು ದೂರಕ್ಕೆ ಇರಪ್ಲೇನ್ ಮೇಲೆ, ಅದು ಟೈಮ್ ಆಗ್ಬಿಡ್ತದೆ ನಮಗೆ, ಇಸ್ಕಳಿ ಇಸ್ಕಳಿ ಅಂದ್ರಂತೆ. ಆಗ ನಿಮ್ಮ ಅಕ್ಕ ಐತಲ್ಲ ತಾಯಕನೆಯ, ಆಯ್ತು ನಾನು ಹೇಳ್ತೀನಿ ತಂಗಿಗೆ ಕೊಡಪ್ಪ ಅಂದ್ಬಿಟ್ಟು ಇಸ್ಕೊಟ್ಟದೆ. ಎಲ್ಲಾರೇ ನೀನು ನಗ್ನಗಿತ್ತವ ಹಂಗಿರ್ದಾನೆ ಬಿಟ್ಟು ಹಿಂಗೆ ಮಕ ಗಂಟಕ್ಕಂಗೆ ಕುತ್ಕೊಂಡ್ರೆ ಚಂದವಕ. ನಿನ್ ಮೇಲೆ ಜೀವ ಮಡಿಕೊಂಡ್ ಕುಂತಾನೆ ಮಾದೇವ. ಹಿಂಗ ಆಡ್ತೀರ ಸರಿ ನೀನು? ಅಲ್ಲ ಕನಕ, ಒಂದು ಫೋನ್ ಮಾಡಿ ಹೇಳರಕ, ಒಂದು ಫೋನ್ ಮಾಡಿ ಹೇಳಕ್ ಆಯ್ತಿತ್ತಿಲ್ಲ? ಫೋನ್ ಇತ್ತಿತ್ತಿಲ್ಲ ನಂತವು ನಂತವಿಲ್ದವ್ರು ಎಸದಿತ್ತವ ಎತ್ತಿತ್ತಿಲ್ಲ. ಒಂದು ಫೋನ್ ಮಾಡಿ ಹೇಳ್ಬೇಕಾಗಿತ್ತು, ಹಿಂಗೆ ನಮ್ಮ ಮಾವ ಬಂದದೆ, ಹಿಂಗಂತದೆ, ಈ ಥರ ಈ ಥರ ಇಸ್ಕೊಳ್ಳೋಣ ಬ್ಯಾಡ್ವ. ಯಾವ ಮಾತು ಇಲ್ದಾನೆ ಅವ್ರವ್ರದ್ದೇ ಆಗೋಗಿದ್ದದ. ಇರ್ಲಿ ಬಿಡು, ಬೇಡ. ಅಯ್ಯೋ, ಅವ್ರಂತೆ ಅವ್ರು ಇರ್ಲಂತೆ. ಅಯ್ಯೋ, ನಿಂಗೆ ಹೇಳಿದ್ರೆ ಅರ್ಥ ಮಾಡ್ಕೊಳಕಿಲ್ಲ. ಊಟ ಮಾಡು, ಆಯ್ತು. ಊಟ ಮಾಡಕ ಹೋಗಕ್ಕ ಹೋಗಿ ನೀನು ತೊಳ್ಕೊಬರಗು. ಏನ್ ಮಾಡಿದ್ರು ಬುಡ್ನಿಲ್ಲ ಕಾಮ್ಲಿ. ಊಟ ಮಾಡು ಊಟ ಮಾಡು ಅಂತ ಇಕ್ಕೊಟ್ಲು. ಏನು ಒಳಕ್ಕೆ ಹೋಯ್ತಿಲ್ಲಕ್ಕ, ಏನ್ ಮಾಡಿ ಹಿಂಸೆ ಮಾಡಿ ಇಕ್ಬಿಟ್ಲು ಕನಕ. ಅಕ್ಕ ಊಟ ಮಾಡು. ಓ, ಸರಿ ಬಿಡು, ಊಟ ಮಾಡಿದ್ರೇನು? ಊಟ ಮಾಡಕ ಮಟನ್ ತಂದಿದ್ದಂದ್ಲೆ?
ಹ್ಞೂ, 1 ಕೆಜಿ ತಂದ್ಕೊಟ್ರು. ಕರಿಯಣ್ಣ ಕೂದಿದ್ದಂತೆ ತಂದ್ಕೊಟ್ರು. ಚಿನ್ನನು ಬರ್ತಾ ಇದ್ದಾಳಂತೆ.
ಸರಿ ಸರಿ, ಸಾಕಳ ಮತ್ತೆ ಇನ್ನೊಂದು ಅರ್ಧ ಕೆಜಿಯೇ ಸಾಕ 1 ಕೆಜಿ.
ಅಯ್ಯೋ, ಚಿನ್ನು ಏನು ಮಟನ್ ತಿಂತಿದ್ಲ? ಚಿಕನ್ ತಾನೇ ಬಿಡಿ, ಅವಳು ಕಬಾಬ್ ಬೇಯಿಸ್ಕೊಡ್ತೀನಿ.
ಸರಿ ಮತ್ತೆ ನಿಂಗಕ್ಕ ಲೇ ನೀರು ಮಾಡಿ ಕೊಡು. ಅದೇ ಯಾವಾಗ ನೀವು ಬುದ್ಧಿ ಕಲೆ ನೀವು ಉಣ್ಣಕ್ಕಿಕ್ಕಿದಿರಿ, ಅಲ್ಲಿ ಚಂಬಲ್ ನೀರು ಮಾಡಿ ಕೊಡ್ಬೇಕು ತಾನೆ.
ಅಯ್ಯೋ, ಬಿಸಿನೀರು ಮಡ್ಗಿನಿ. ಅಮ್ಮಂಗೆ ಬಿಸಿನೀರಲ್ಲಿ ಕುಡಿಯೋದು ಅಂದ್ಬಿಟ್ಟು ಗ್ಯಾಸ್ ಮೇಲೆ ನೀರು ಮಡ್ಗಿನಿ.
ಓ, ಗ್ಯಾಸ್ ಮೇಲೆ ಅದೇ ಕರ್ದದ, ಬಂದ್ ಬೋಸ್ ಕೊಡೋಗಿ ಅಂತ ಹೋಗಿ ನೋಡೋಗು, ತಂದ್ಕೊಡು. ಮೆಟ್ಕಿಟ್ರು ಸಿಗಾಕಡೋದು. ಊಟ ಮಾಡಕ ಯಾಕೆ ಚೆನ್ನಾಗಿ ಮಾಡಿಲ್ವಾ? ಅಯ್ಯೋ, ಚೆನ್ನಾಗಿ ಮಾಡಾಳೆ ಕನಕ. ನನ್ನ ಮಗಳು ಹೊಂಟೋದ್ಲಲ್ಲ, ಅದೇ ಒಂದು. ನೀನ್ ಸರಿಯಾಗಿರ ಎಲ್ಲ ಸರಿ ಆಯ್ತದೆ. ನೀನು ಒಂಥರ ನೀನು ಕಥ ಹಾಕು. ಚೆನ್ನಾಗಿ ಅವ್ರವ್ರು ಹೊತ್ಕೊಂಡ್ ನೀರು ನೀನು ಸುಮ್ಮನೆ ಏನೇನೋ ಆಡಿ ಅವು ಮನ್ಸ್ತಪ್ಪ ಬರಂಗ್ ಮಾಡ್ತೀಯ. ಅಯ್ಯೋ ಕಾಣೆಕ ಸಾವಿತ್ರಕ್ಕ ಕಾಣೆ, ಏನ್ ಮಾತಾಡೋ ತಪ್ಪೇ ಕನಕ ನಾನು. ಆಯ್ತು, ಊಟ ಮಾಡು, ಊಟ ಮಾಡಕ ಆಮೇಲೆ ಮಾತಾಡಕತ್ತಿದೆ, ಊಟ ಮಾಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.